2018ರಲ್ಲಿ JTO junior training officer ಸುಮಾರು 1200 ಪೋಸ್ಟ್. ಇವಾಗ ಏನು ನಾವು ಕಂಟಿನ್ಯೂಸ್ AKSSA ಸಂಘಟನೆಯಿಂದ 2018ರಿಂದ ಕಂಟಿನ್ಯೂಸ್ ಆಗಿ ಅವ್ರ ಪರವಾಗಿ ನಿಂತ್ಕೊಂಡು ಹೋರಾಟ ಮಾಡಿದ್ವಿ. KPSC ಹತ್ರ ನನಗೆ ನನ್ನ ಮೇಲೆ 2 FIR ಆಗಿತ್ತು. ಅವ್ರ ಮೇಲೆ ರ್ಯಾಲಿ ಮಾಡಿದಾಗ, KPSC ಹತ್ರ ಹೋದಾಗ, ಪ್ರೊಟೆಸ್ಟ್ ಮಾಡಿದಾಗ ಸಾಕಷ್ಟು ಬಾರಿ ಪ್ರೊಟೆಸ್ಟ್ ಮಾಡಿದ್ವಿ. ಅದಾದಮೇಲೆ ಡಿಪಾರ್ಟ್ಮೆಂಟ್ ಹತ್ರ ಅಂತಂದು ಲೆಕ್ಕ ಇಲ್ಲ, ತುಂಬ ಸತಿ ಹೋಗಿ ನಾವು ಪ್ರತಿಭಟನೆ ಮಾಡಿದ್ವಿ. ಈಗ ಎಲ್ರಿಗೂ ಅವ್ರಿಗೆ ಆರ್ಡರ್ ಕಾಪಿ ಸಿಕ್ಕಿದೆ, ಅವರೆಲ್ಲರೂ ಜಾಯ್ನ್ ಆಗಿದ್ದಾರೆ. ಇವತ್ತು ಸುಮಾರು 1200 ಜನ ಜೂನಿಯರ್ ಟ್ರೈನಿಂಗ್ ಆಫೀಸರು. ಎಲ್ರಿಗೂ ಒಳ್ಳೇದಾಗಲಿ. ನಿಮ್ಮ ಜೀವನ, ನಿಮ್ಮ ಭವಿಷ್ಯ ಏನಂದ್ರೆ ಯಾರಾದರೂ ಬಡವರು ಇದ್ದಾರೆ ಅಂತಂದ್ರೆ ಅವರಿಗೆ ಸಪೋರ್ಟ್ ಮಾಡಿ. ಮತ್ತೆ ಇನ್ನು ಯಾರಾದರೂ ನಿಮ್ಮ ಜೂನಿಯರ್ಸ್ಗೆ, ಗೌರ್ಮೆಂಟ್ ಆಸ್ಪಿರೆಂಟ್ಸ್ಗೆ ಅವರಿಗೆಲ್ಲರೂ ಸಪೋರ್ಟ್ ಮಾಡಿ. ನಿಮಗೂ ಒಳ್ಳೇದಾಗಲಿ. ಎಷ್ಟೋ ಜನ ಅಂದರೆ ಪೇರೆಂಟ್ಸು ತುಂಬ ಏಜ್ ಆಗಿತ್ತು ಅಂತ ಹೇಳಿ ತುಂಬ ರಿಕ್ವೆಸ್ಟ್ ಮಾಡ್ಕೊಂಡಿದ್ರಿ. ಎಲ್ಲರಿಗೂ ಇವತ್ತು ಒಳ್ಳೇದಾಗಿದೆ. ನಿಮ್ಗೆ ಹಂಗೆ ನೀವು ನಿಮಗೆ ಎಷ್ಟು ಒಳ್ಳೇದು ಮಾಡೋಕ್ಕಾಗುತ್ತೋ ಸಮಾಜಕ್ಕೆ ಅಷ್ಟು ಒಳ್ಳೇದು ಮಾಡ್ತೀನಿ ಅಂತ ಹೇಳ್ತಾ ಈ ಒಂದೆರಡು ಮಾತು ಮುಗಿಸ್ತಾ ಇದೀನಿ. ಎಲ್ಲರಿಗೂ ಒಳ್ಳೇದಾಗಲಿ. Thank you. ಮತ್ತೆ ಇನ್ನೊಂದೇನಪ್ಪ ಅಂದರೆ, ಯಾರಿಗಾದ್ರೂ ಏನೇ ಸಮಸ್ಯೆ ಇದ್ದರು ಯಾವುದೇ ಡಿಪಾರ್ಟ್ಮೆಂಟಲ್ಲಿ AKSSA ಆಫೀಸ್ಗೆ ಬನ್ನಿ, ಚರ್ಚೆ ಮಾಡೋಣ. ಆದಷ್ಟು ಬೇಗ ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸೋಣ. Thank you, ನಮಸ್ಕಾರ.